ಸಾಕ್ಷಾತ್ ಭಗವಂತನ ಸತ್ಯಂ ಶಿವಂ ಸುಂದರಂ ಕಂಡ. ದೇವಮೂರ್ತಿಗಳಲ್ಲೆಲ್ಲ, ಪವಿತ್ರ ವಸ್ತುಗಳಲ್ಲೆಲ್ಲ, ನಾವೇನು ತಿಳಿದುಕೊಂಡಿದ್ದೇವೆ ಅಂತ ಅದ್ಭುತ ಕೃತಿಗಳಲ್ಲೆಲ್ಲ, ಸಾದಾ ಹೂಗಳಲ್ಲಿ ರವೀಂದ್ರ ದೇವನನ್ನ ಕಂಡಿದ್ದ. ವರ್ಡ್ಸ್ವರ್ತ್ ಮೈಮಗ್ನವಾಗಿದ್ದ. ಅವನು ಹೃದಯದೊಳಗ ಹೂವಿನ ಸೌಂದರ್ಯ ತುಂಬಿ ತುಂಬಿ ಕೊನೆಗೆ ಅದು ಭಾವರೂಪ ತಾಳೆ spontaneous overflow of powerful feelings ಅಂತ ಹಿಂಗು ಭಾವರೂಪದ ಓಘ ಹೀಗ ಹೊರಚಿಮ್ಮಿ ಬಂತು ಅಂತ ವರ್ಡ್ಸ್ವರ್ತ್ ವರ್ಣಿಸಿಕು. ಏನ್ ನೋಡ್ಯಾರ? ಸಾದಾ ಹೂ ನೋಡ್ಯಾರ. ನಾವ್ ಎಷ್ಟು ಜನ ಸಾದಾ ಹೂ ನೋಡಿಲ್ಲ? ಎಷ್ಟು ಜನ ನೋಡಿಲ್ಲ? ಇದನ್ನ ಕಿಸೆಗೆ ಹಾಕೊಂಡೇವಿ, ತಲೆಗಿಟ್ಕೊಂಡೇವಿ, ಮೈ ತುಂಬ ಹಾಕೊಂಡೇವಿ, ಸುತ್ತಮುತ್ತ ಬೆಳೆದೇವಿ. ಆದರೆ ನಮಗ ಇದರೊಳಗ ಇದನ್ನ ಬಿಟ್ಟು ಏನೂ ಕಾಣಲಿ. ಏನೇನೋ ಕಂಡತು, ಆದರೆ ಏನದ ಅದೇ ಕಾಣಲಿ. ಯಾಕೆ? ಇದನ್ನ ಹೆಂಗ ಬಳಸಿಕೋಬೇಕು ಅನ್ನೋದು ನನಗ ಗೊತ್ತಿಲ್ಲ. ಹೇಗೋ ಹಾಗ ಭಗವಂತ ನಮಗೆ ಈ ಜಗತ್ತಿಗೆ ಕಳಿಸಾಗ ಸುಮ್ಮನೆ ಕಳಿಸಿಲ್ಲ, ಬಹಳ ಬಹಳ ಕೊಟ್ಟು ಕಳಿಸ್ಯಾನ, ಬಹಳ ಅಮೂಲ್ಯ ಸಂಪದ ಕೊಟ್ಟು ಕಳಿಸ್ಯಾನ. ಎಂಥ.